ಗೆಸ್ಟ್ ಲೆಕ್ಚರ್ದು ಅಂದರೆ ಅತಿಥಿ ಉಪನ್ಯಾಸಕರದು ಸುಮಾರು ಹತ್ತು ಸಾವಿರ ಪೋಸ್ಟು, ನಾನ್ನೂರ ಮೂವತ್ತು ಕಾಲೇಜು ಫಸ್ಟ್ ಗ್ರೇಡ್ ಕಾಲೇಜಸ್ ಇದೆ. ಈ ಒಂದು ಹತ್ತು ಸಾವಿರ ಗೆಸ್ಟ್ ಫ್ಯಾಕಲ್ಟೀಸ್ದು ಡಿವಿಷನ್ ಬೆಂಚಲ್ಲಿ ನಮ್ಮ ಪರವಾಗಿದೆ. ಮತ್ತು ಈ ಒಂದು ಸಾಕಷ್ಟು ಹೋರಾಟ ಮಾಡಿದ್ದೀವಿ. ನಾಳೆ ಏನಂದರೆ ಮೆರಿಟ್ ಲಿಸ್ಟ್ ಬಿಡಬೇಕು ಮತ್ತು ಟ್ವೆಂಟಿ ಫೋರ್ತಿಂದ ಕೌನ್ಸ್ಲಿಂಗ್ ಸ್ಟಾರ್ಟ್ ಮಾಡಬೇಕು. ಅದನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಪ್ರೆಸ್ ಪ್ರೆಸ್ ಮೀಟ್ ಕೂಡ ಮಾಡಿದ್ದೀವಿ. ಸಪೋಸ್ ಇವತ್ತು ನಾವು ಆ, ಕಾಲೇಜು ಶಿಕ್ಷಣ ಇಲಾಖೆ ಕಮಿಷನರ್ ಆದಂಥ ಮಂಜುಶ್ರೀ ಮೇಡಮ್ ಅವ್ರಿಗೂ ನಾವು ಮನವಿ ಮಾಡಿದ್ವಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತಹ ಖುಷ್ಬು ಮೇಡಮ್ ಅವ್ರಿಗೂ ನಾವು ಮನವಿ ಮಾಡ್ಕೊಂಡಿದ್ವಿ. ಆದಷ್ಟು ಬೇಗ ಏನಂದರೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ಆ, ಯಾವಾಗ ಸ್ಟಾರ್ಟ್, ನಾಳೆಯಿಂದ ಏನಾದರೂ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದರೆ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮತ್ತು ಈ ಒಂದು ಏನು ವಿಂಟರ್ ಸೆಷನ್ ಬೆಳಗಾಂ ಸೆಕ್ಷನಲ್ಲಿ ಅಲ್ಲೂ ಕೂಡ ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಮತ್ತು ಕಂಟೆಂಪ್ಟ್ ಹೋಗ್ಬೇಕಂತನೂ ಎಲ್ಲ ರೀತಿಯೂ ನಾವು ತಯಾರಿ ಮಾಡಿದ್ವಿ. ಆದರೆ ಇವತ್ತು ನಾವು ಮಾನ್ಯ ಆ, ಮಂಜುಶ್ರೀ ಮೇಡಮ್ ಮೀಟ್ ಮಾಡಿದಾಗ ಅವ್ರು ನಮಗೆ ಒಂದು ಭರವಸೆ ಇದೆ. ಯಾಕೆಂದರೆ ಮೊದಲಿಂದನೂ ಅವರು ವಿದ್ಯಾರ್ಥಿಗಳ ಪರವಾಗಿ ಆ, ಪ್ರತಿಯೊಂದು ಹಂತದಲ್ಲೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಮತ್ತು ಕೋರ್ಟ್ ಆರ್ಡರ್ ಯಾವುದೇ ಅಧಿಕಾರಿ ಇರ್ಬೋದು, ಮಿನಿಸ್ ಸಚಿ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳು ಯಾರೂ ಅದನ್ನು ಮೀರ್ ಮೀರಕ್ಕಾಗಲ್ಲ. ಅದ್ರ ಸಲುವಾಗಿ ನಾಳೆ ಒಂದು ಮೆರಿಟ್ ಲಿಸ್ಟ್ ಬಿಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಸಪೋಸ್ ಬಿಟ್ಟಿಲ್ಲ ಅಂತಂದರೆ ಮುಂದಿನ ಕಾನ್ಸಿಕ್ವೆನ್ಸ್ ಏನಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಫೇಸ್ ಮಾಡಬೇಕಾಗುತ್ತೆ. ಆದರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಆ, ಮಂಜುಶ್ರೀ ಮೇಡಮು ವಿದ್ಯಾರ್ಥಿಗಳ ಪರವಾಗಿ, ಅದು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು, ನೆಟ್ಟು, ಸ್ಟೆಟ್ಟು ಮತ್ತು ಪಿ ಎಚ್ ಡಿ ಹೋಲ್ಡರ್ಸ್ಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಭರವಸೆ ಇದೆ. ನಾಳೆ ತನಕ ವೆಯ್ಟ್ ಮಾಡೋಣ. ಅದಾದ್ರೂ ನಂತರ ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ ನಾನು ತಿಳಿಸ್ತೀನಿ. ಎಲ್ಲ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.